ನಿಮ್ಮೆಲ್ಲರಿಗೂ ವಚನ ವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಕ್ಕ ಮಹಾದೇವಿಯವರ ವಚನ ಹಾಗೂ ಅದರ ಭಾವಾರ್ಥವನ್ನ ತಿಳಿಯೋಣ. ವಚನವು ಹೀಗಿದೆ: ನಾ ಹುಟ್ಟಿದಲ್ಲಿ ಸಂಸಾರ ಹುಟ್ಟಿತ್ತು, ಸಂಸಾರ ಹುಟ್ಟಿದಲ್ಲಿ ಅಜ್ಞಾನ ಹುಟ್ಟಿತ್ತು, ಅಜ್ಞಾನ ಹುಟ್ಟಿದಲ್ಲಿ ಆಶೆ ಹುಟ್ಟಿತ್ತು, ಆಶೆ ಹುಟ್ಟಿದಲ್ಲಿ ಕೋಪ ಹುಟ್ಟಿತ್ತು. ಆ ಕೋಪಾಗ್ನಿಯ ತಾಮಸ ಧೂಮ್ರ ಮುಸುಕಿದಲ್ಲಿ ನಾ ನಿಮ್ಮ ಮರೆದು ಭವದುಃಖಕ್ಕೀಡಾದೆ. ನೀ ಕರುಣದಿಂದೆತ್ತಿ ಎನ್ನ ಮರಹ ವಿಂಗಡಿಸಿ ನಿಮ್ಮ ಪಾದವ ನರಿಹಿಸಯ್ಯ ಚನ್ನ ಮಲ್ಲಿಕಾರ್ಜುನ. ನಾ ಹುಟ್ಟಿದಲ್ಲಿ ಸಂಸಾರ ಹುಟ್ಟಿತ್ತು, ಸಂಸಾರ ಹುಟ್ಟಿದಲ್ಲಿ ಅಜ್ಞಾನ ಹುಟ್ಟಿತ್ತು, ಅಜ್ಞಾನ ಹುಟ್ಟಿದಲ್ಲಿ ಆಶೆ ಹುಟ್ಟಿತ್ತು, ಆಶೆ ಹುಟ್ಟಿದಲ್ಲಿ ಕೋಪ ಹುಟ್ಟಿತ್ತು. ಆ ಕೋಪಾಗ್ನಿಯ ತಾಮಸ ಧೂಮ್ರ ಮುಸುಕಿದಲ್ಲಿ ನಾ ನಿಮ್ಮ ಮರೆದು ಭವದುಃಖಕ್ಕೀಡಾದೆ. ನೀ ಕರುಣದಿಂದೆತ್ತಿ ಎನ್ನ ಮರಹ ವಿಂಗಡಿಸಿ ನಿಮ್ಮ ಪಾದವ ನರಿಹಿಸಯ್ಯ ಚನ್ನ ಮಲ್ಲಿಕಾರ್ಜುನ, ನಿಮ್ಮ ಪಾದವ ನರಿಹಿಸಯ್ಯ ಚನ್ನ ಮಲ್ಲಿಕಾರ್ಜುನ. ಲೀಲೆಯಾದಾಗ ಉಮಾಪತಿಯಾಗಿ ಸಂಸಾರ ಪ್ರಾರಂಭವಾಗುವುದು. ಹುಟ್ಟಿನಿಂದ ಸಂಸಾರ ಪ್ರಾರಂಭವಾಗುವುದು. ಮಗುವಿನ ಆರೈಕೆ, ಶಿಕ್ಷಣ, ಮದುವೆ, ಉದ್ಯೋಗ ಹೀಗೆ ಸಂಸಾರ ಹುಟ್ಟಿ ವಿಸ್ತಾರವಾಗುತ್ತಾ ಹೋಗುವುದು. ಸಂಸಾರ ವ್ಯಾಮೋಹದಿಂದ ಅಜ್ಞಾನ ಬೆಳೆಯುವುದು. ಅಜ್ಞಾನದಿಂದ ಆಶೆ ದುರಾಶೆಗಳು ಹೆಚ್ಚುವವು. ಆಶೆ ಪೂರೈಸದಿದ್ದರೆ ಕೋಪ ಹುಟ್ಟುವುದು ಸಹಜ. ಕ್ರೋಧದಿಂದ ತಾಮಸಿ ಗುಣ ಬೆಳೆದು ಅಸೂಯೆಯ ಹೊಗೆ ಹರಡುವುದು. ಇದರಿಂದಾಗಿ ಸಂಪೂರ್ಣ ಸಾತ್ವಿಕ ಶಕ್ತಿ ಮಾಯವಾಗಿ ದೈವವನ್ನ ಮರೆಯುವನು. ಭವದುಃಖ ಅಂದರೆ ಹುಟ್ಟು ಸಾವುಗಳ ದುಃಖ. ಈ ಭವದುಃಖವು ಆವರಿಸಿ ಮಾನವನನ್ನ ತಪ್ಪು ದಾರಿಗೆ ಒಯ್ಯುವುದು. ಹೇ ದೇವ, ನೀನು ನನ್ನ ಮರಹ ಅಂದರೆ ಅಜ್ಞಾನವನ್ನ ದೂರ ಮಾಡಿ ಕರುಣೆಯಿಂದ ನನ್ನನ್ನ ಉದ್ಗರಿಸು. ಅದಕ್ಕಾಗಿ ನಿನ್ನ ಪಾದವನ್ನ ಗಟ್ಟಿಯಾಗಿ ಹಿಡಿದುಕೊಳ್ಳುವೆ, ನನಗೆ ಜ್ಞಾನವನ್ನ ಕೊಡು ತಂದೆ. ನಾ ಹುಟ್ಟಿದಲ್ಲಿ ಸಂಸಾರ ಹುಟ್ಟಿತ್ತು, ಸಂಸಾರ ಹುಟ್ಟಿದಲ್ಲಿ ಅಜ್ಞಾನ ಹುಟ್ಟಿತ್ತು, ಅಜ್ಞಾನ ಹುಟ್ಟಿದಲ್ಲಿ ಆಶೆ ಹುಟ್ಟಿತ್ತು, ಆಶೆ ಹುಟ್ಟಿದಲ್ಲಿ ಕೋಪ ಹುಟ್ಟಿತ್ತು. ಆ ಕೋಪಾಗ್ನಿಯ ತಾಮಸ ಧೂಮ್ರ ಮುಸುಕಿದಲ್ಲಿ ನಾ ನಿಮ್ಮ ಮರೆದು ಭವದುಃಖಕ್ಕೀಡಾದೆ. ನೀ ಕರುಣದಿಂದೆತ್ತಿ ಎನ್ನ ಮರಹ ವಿಂಗಡಿಸಿ ನಿಮ್ಮ ಪಾದವ ನರಿಹಿಸಯ್ಯ ಚನ್ನ ಮಲ್ಲಿಕಾರ್ಜುನ, ನಿಮ್ಮ ಪಾದವ ನರಿಹಿಸಯ್ಯ ಚನ್ನ ಮಲ್ಲಿಕಾರ್ಜುನ.